ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿಗೆ ನೆಗೆಟಿವ್ ಕಮೆಂಟ್ಸ್ಗಳಿಂದನೇ ಯೂಟ್ಯೂಬ್ನ ಮಾಡಬೇಕು ಅನ್ನೋದನ್ನು ಮೈಂಡ್ ಸೆಟ್ಟೇ ಬಿಟ್ಬಿಟ್ಟಿರ್ತಾರೆ, ಆಯಿತಾ? 2024ರಲ್ಲಿ ಎಷ್ಟೊಂದು ಜನ ಯೂಟ್ಯೂಬರ್ಸ್ ಆಗಬೇಕು ಅಂದ್ಕೊಂಡಿರೋರು ಇರ್ಬೋದು, ಅಥವಾ ಯೂಟ್ಯೂಬರ್ ಆಗಿ ಈಗ ಚಾನಲ್ನ ಮಾಡ್ತಾ ಇರೋರು ಇರ್ಬೋದು. ಅಂಥವರು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾರಾದರೂ ನಿಮಗೆ ನೆಗೆಟಿವ್ ಕಮೆಂಟ್ ಮಾಡ್ತು ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನನ್ನ ಹತ್ರ ಒಂದು ಪವರ್ ಇದೆ, ಆ ಪವರ್ನ ಇವತ್ತು ನಾನು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಸೊ ಹಂಗೆ ನಿಮಗೆ ಯಾರು ಏನೇ ಮಾಡೋದು ತಲೆನೇ ಕೆಡಿಸ್ಕೊಳ್ಳಲ್ಲ, ಹಂಗಾಗ್ಬಿಡ್ತೀರಾ. ಸೊ ಹಾಗಾಗಿ ವೀಡಿಯೋನ ಫುಲ್ಲು ನೋಡಿ ಅಂಥವ್ರು. ಸೊ ಖಂಡಿತವಾಗ್ಲೂ ಎಲ್ಲ ಎಂಜಾಯ್ ಮಾಡ್ತೀರಾ ನನಗನ್ಸೋ ಪ್ರಕಾರ. ಓಕೆ, ಸೊ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಯಾವುದೇ ವೀಡಿಯೋಗಳನ್ನ ನಾವು ಯೂಟ್ಯೂಬಲ್ಲಿ ಅಥವಾ Facebook, Instagram ಎಲ್ಲಾದರೂ ಆಗ್ಬೋದು, ನಾವು ಯಾವುದಾದ್ರೂ ಒಂದು ವೀಡಿಯೋ ಬಿಟ್ಟಾಗ ಅದು ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗಲ್ಲ, ಆಯಿತಾ? ಇದು ಫ್ಯಾಕ್ಟು, ಆಯಿತಾ? ಇದನ್ನು ನೀವು ಅಕ್ಸೆಪ್ಟ್ ಮಾಡಲೇಬೇಕು, ಆಯಿತಾ? ಈಗ ನೀವು ಒಂದು ಹೀರೋ ಅಂತ ತಗೊಳ್ತು ಅಂತಂದರೆ ಆ ಹೀರೋನ ಎಷ್ಟೊಂದು ಜನ ಇಷ್ಟಪಡ್ತಾ ಇದ್ರೂ ಕೂಡ ಎಲ್ಲೋ ಒಂದಷ್ಟು ಪರ್ಸೆಂಟು ಅವನು ಬೆಳೆದಿದ್ದಾನೆ ಅಂತನ್ಬಿಟ್ಟು, ಅವ್ನು ಕಾಲು ಎಳಿಬೇಕು ಅಂತನ್ಬಿಟ್ಟು, ಅವ್ನು ಚೆನ್ನಾಗಿದ್ರು, ಆಯಿತಾ? ನೋಡೋದಕ್ಕೆ ಆ ಹೀರೋ ಸೂಪರ್ ಆಗಿದ್ರು ಕೂಡ ಅವ್ನಿಗೆ ಹಿಂಗದೆ ಕಣ್ಣು, ಅವನು ಮೂಗು ಹಿಂಗದೆ, ಅವ್ನು ಮಾತಾಡೋಕ್ಕೆ ಬರಲ್ಲ, ಅವ್ನು ಡೈಲಾಗ್ ಡೆಲಿವರಿ ಬರಲ್ಲ, ಹಿಂಗೆ ಏನಾದರೂ ಒಂದು ತಪ್ಪು ಹುಡುಕ್ತಾರೆ, ಅರ್ಥ ಆಯ್ತಾ? ಈಗ ಎಷ್ಟೊಂದು ಜನ ಅವಾಗಿನಿಂದ ಸಿನಿಮಾಗಳನ್ನ ಮಾಡಿಕೊಂಡು ಹೀರೋ ಆಗಿ ಇವಾಗಲೂ ಫಿಲಮ್ಗಳನ್ನ ಮಾಡ್ತಾವ್ರೆ. ಅವ್ರ ಫಿಲಮ್ ಈಗಲೂ ಬಂದರು ಅಷ್ಟು ಜನ ತುಂಬ್ತಾರೆ. ಅವ್ರು ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದಾಗ ಇಲ್ಲೆಲ್ಲೋ ಅಲ್ಲಿ ಅಳಸಿ ನೋಡ್ಬಿಟ್ಟು ಅಯ್ಯ ಹೆಂಗಳ್ತಾವ್ ನೋಡು ಅವ್ನು ಹೀರೋ ಅಂತಂತಾರೆ, ಆಯಿತಾ? ಕೆಲವ್ರು ಹಂಗವ್ರೆ. ಸೊ ಹಂಗಾಗಿ ನೀವು ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ಚೆನ್ನಾಗಿ ಮಾಡಿದ್ರು ಯಾರಾದರೂ ಒಂದಷ್ಟು ಜನ ಏನಾದರೂ ಒಂದು ಅಂತಾರೆ, ಆಯಿತಾ? ಈ ಕಮೆಂಟ್ ಬಾಕ್ಸಲ್ಲಿ ಇದೆಲ್ಲ ಕಾಮನ್ನು, ಆಯಿತಾ? ಏಯ್ ಗುರು ನೀನು ಹಿಂಗೆ ಬಾ ಗುರು, ಏಯ್ ನೀನು ಮಾಡ್ತಾರ ತಪ್ಪು ಗುರು, ಏಯ್ ನೀನು ಯಾವನ್ ಗುರು ರೈಟ್ಸ್ ಕೊಟ್ಟು ನೀನು ಈ ವಿಡಿಯೋ ಮಾಡು ಅಂತ, ಆಯಿತಾ? ಏಯ್ ಗುರು ಗುಂಡಿ ಹಾಕು ಗುರು, ಏಯ್ ಗುರು ನೀನು ಹಂಗೆ ಮಾತಾಡೋ ಗುರು, ಹಿಂಗೆ ಮಾತಾಡೋ ಗುರು. ನೋಡಿ ಗಾಯ್ಸ್, ಇವಕ್ಕೆ ಯಾವುದಕ್ಕೂ ಕೂಡ ಹೆದರ್ಕೋಬೇಡಿ, ಆಯಿತಾ? ಸೊ ಎದುರುಗಡೆ ಇರೋನ್ಗೆ ಎಷ್ಟು ತಾಕತ್ತಿದೆ ಅದರಷ್ಟೇ ತಾಕತ್ತು ನಮಗೂ ಕೂಡ ಇರುತ್ತೆ, ಅರ್ಥ ಆಯ್ತಾ? ಸೊ ಅವರು ಎಷ್ಟು ಪವರ್ ಇದೆ, ಅವ್ರಿಗೆ ಎಷ್ಟು ಪವರ್ ಇದೆ, ಆ ಪವರ್ ನಮಗೂ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಯಾವತ್ತೂ ಕೂಡ ಭಯ ಪಡಬಾರ್ದು, ಆಯಿತಾ? ಯಾರೋ ಹಂಗೆ ಅಂದ್ಬಿಟ್ರು, ಇನ್ನೊಂದು ಮಾಡಿಬಿಟ್ರು, ಹಂಗೆ ಕಮೆಂಟ್ ಹೊಡೆದ್ಬಿಟ್ರು, ಹಿಂಗೆ ಹೊಡೆದ್ಬಿಟ್ರು ಅಂತ ನಾವು ಟೆನ್ಷನ್ ಮಾಡ್ಕೊಂಡು ಕೂತ್ಕೋಬಾರ್ದು. ಯಾಕೆ ಅಂತಂದರೆ ಚಾನಲ್ ನಮ್ಮದು, ಆಯಿತಾ? ವೀಡಿಯೋ ಆಗ್ತಾ ಇರೋದು ಯಾರು? ನಾವು. ಯಾರ ಚಾನಲಲ್ಲಿ ಅಪ್ಲೋಡ್ ಆಯ್ತಾ ಇರೋದು? ನಮ್ಮ ಚಾನಲ್ಲು. ಅಲ್ಲಿ ಮುಗೀತು, ಶಿಸ್ತು, ಆಯಿತಾ? ಯಾರಾದರೂ ನಿಮ್ಮನ್ನು ಸರಿಪಡಿಸ್ತಾರೆ, ಹಿಂಗೆ ಹೇಳ್ತಾರೆ, ಅಯ್ಯ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾರೆ ಅಂತಂದರೆ ಅವರು ಅವ್ರ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಸಿಂಪಲ್ ಮ್ಯಾಟ್ರ್ ಇದು, ಆಯಿತಾ? ನೀವು ಅವ್ರಿಗೆ ಉತ್ತರ ಕೊಡೋಕೆ ಹೋಗ್ಬೇಡಿ. ಏ ಸಾರಿ ಗುರು, ಅಯ್ಯ ತಪ್ಪಾಯ್ತು ಗುರು, ಇನ್ಮೇಲೆ ಹಂಗೆ ಮಾಡಲ್ಲ ಗುರು, ಶರ್ಟ್ ಹಾಕೊಂಡು ಗುಂಡಿ ಹಾಕ ಮಾಡ್ತೀನಿ ಗುರು. ಇಲ್ಲ, ನಿನ್ನ ರಿಯಲ್ ಲೈಫಲ್ಲಿ ನೀನು ಹಿಂಗೆ ಇದ್ರೆ ಇರಿ ಗಾಯ್ಸ್, ಆಯಿತಾ? ಯಾಕೆ ಹೆದರ್ಕೋಬೇಕು? ಯಾರು ಏನು ಮಾಡ್ಬಿಡ್ತಾರೆ ನಿಮಗೆ? ನಾನು ಇರೋದೇ ಹಿಂಗೆ, ನನ್ನ ಮಾತಾಡಬೇಕು ಅಂದರೆ ಹಿಂಗೆ ಮಾತಾಡೋದು, ಆಯಿತಾ? ಈ ಫಿಲ್ಟ್ರು ಹಿಂಗೆ ಮಾತಾಡಿದ್ರೆ ಜನ ಇಷ್ಟಪಡ್ತಾರೆ, ಇಲ್ಲ ಗೈಸ್, ಆಯಿತಾ? ಯಾರಾದರೂ ರೆಸ್ಪೆಕ್ಟ್ ಕೊಟ್ರಾ, ಬೆಲೆ ಕೊಟ್ರಾ, ನಾನು ಕೊಡ್ತೀನಿ. ಯಾರಾದರೂ ಬೆಲೆ ಕೊಡಲಿಲ್ವಾ, ತಿರುಗಿ ನೋಡದೆ ಒಯ್ತಾರ, ನಾನು ತಿರುಗಿ ನೋಡದೆ ಒಯ್ತೀನಿ, ಅಷ್ಟೇ ಸಿಂಪಲ್ಲು. ಹಂಗೆ ಯೂಟ್ಯೂಬಲ್ಲಿ ಯಾರಾದರೂ ಕಮೆಂಟ್ಸ್ ಮಾಡಿದ್ರೆ ಏನಾದರೂ ಇದ್ದರೆ ತಗೊಳ್ಳಿ, ಆಯಿತಾ? ಅಕ್ಸೆಪ್ಟ್ ಮಾಡ್ಕೊಳ್ಳೋದಿದ್ರೆ. ಇನ್ನೊಂದು ಏನೊಂದು ಮತ್ತೊಂದು ಇರ್ತಾವಲ್ಲ, ಅಂಥವನ್ನೆಲ್ಲ ಬಿಟ್ಬಿಡಿ. ಯಾಕೆ ಅಂತಂದರೆ ಅಂಥವೆಲ್ಲ ಅವರೇ ಮಾಡ್ಕೊಂಡು ಅವರೇ ಮಾಡಲಿ, ಆಯಿತಾ? ಯಾರು ನೀವು ಬೈತಾರೋ ಕಮೆಂಟ್ ಬಾಕ್ಸಲ್ಲಿ, ಅದು ಮಾಡೋ ಗುರು, ಈ ಕಂಟೆಂಟ್ ಮಾಡೋ ಗುರು, ನೀನು ಯಾಕೆ ಗುರು ಇದು ಮಾಡ್ತೀಯ ಅಂತಂತಾರೆ ನೋಡಿ, ಅವ್ರ ಚಾನಲ್ ಓಪನ್ ಮಾಡ್ಕೊಂಡು ಬರಲಿ ನನ್ನ ಮುಂದೆಗಡೆ, ನಾನೇ ಹೋಗಿ ಕಮೆಂಟ್ ಮಾಡ್ತೀನಿ, ಸೂಪರ್ ಬ್ರೋ ನಿಮ್ಮ ವಿಡಿಯೋ ದಿನ ನೋಡ್ತೀನಿ ನಾನು ಅಂತ 100% ಕಮೆಂಟ್ ಮಾಡ್ತೀನಿ. ಅದು ಬಿಟ್ಬಿಟ್ಟು ಇಲ್ಲಿ ಬಂದು ಯಾರಿಗೋ ಕಮೆಂಟ್ ಮಾಡೋದು, ಇನ್ನೊಂದು ಮಾಡೋದು, ಈ ಥರ ಮಾಡಿದಾಗ ನಾವು ಡಿಸ್ಟರ್ಬ್ ಆಗಬಾರ್ದು, ಆಯಿತಾ? ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಡಿಸ್ಟರ್ಬ್ ಆಗ್ತಾಯಿದೆ ಈ ಥರದಕ್ಕೆಲ್ಲ. ಯಾರಾದರೂ ಏನಾದ್ರು ಕಮೆಂಟ್ ಮಾಡಿಬಿಟ್ರು, ಅಯ್ಯೋ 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 ಹೆಂಗೆ ಯಾರು ಹಿಂಗೆ ಅಂದ್ಬಿಟ್ರಲ್ಲ ಗುರು, ಎಲ್ಲಿ ನೋಡಿದಾರೋ ನನ್ನ, ಯಾಕೆ ಹಿಂಗಂದ್ರು, ಏನು ಅದು ಇದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇವಾಗ ಅದೆಲ್ಲ ಇಲ್ಲ, ಶಿಸ್ತು. ಮಾಡಿದ್ರೆ ಮಾಡ್ಕೊಳ್ಳಿ. ಯಾರು ಪಾಸಿಟಿವಾಗಿ ಕಮೆಂಟ್ ಕೊಟ್ಟವ್ರೆ, ಯಾರು ನಿಜವಾಗ್ಲೂ ನಮ್ಮ ತಪ್ಪುಗಳನ್ನ ಹೇಳೋರೆ, ಅವ್ರಿಗೆ ನಾನು ರಿಪ್ಲೈ ಕೊಡ್ತೀನಿ, ಅವ್ರಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ಅಷ್ಟೇ. ಇನ್ನು ಮಿಕ್ತವ್ರು ಬಿಡ್ತೀನಿ, ಅವ್ರವ್ರ ಇಷ್ಟ, ಅವ್ರವ್ರು ಏನಾರು ಮಾಡ್ಕೊಳ್ಳಿ, ಅವ್ರು ಮಾಡ್ತಾ ಇರಲಿ, ದಿನ ಕಮೆಂಟ್ ಮಾಡ್ತಾರೆ, ನಾನು ನೋಡ್ತಾ ಇರ್ತೀನಿ, ಆಯಿತಾ? ನೋಡ್ತೀನಿ, ಓದೋಕ್ಕೂ ಹೋಗಲ್ಲ, ಅಷ್ಟೇ ಸಿಂಪಲ್ಲು. ಸೊ ಹಂಗೆ 2024ರಲ್ಲಿ ಬಂದಿರೋರ್ಗು ನಾನು ಅಷ್ಟೇ ಹೇಳೋದು, ಯೂಟ್ಯೂಬರ್ಸ್ಗಳಿಗೆ, ಹೊಸ ಯೂಟ್ಯೂಬರ್ಸ್ಗಳಿಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ, ಅರ್ಥ ಆಯ್ತಾ? ಸೊ ಆರಾಮಾಗಿ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನು ಮಾಡಿ. ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ, ಯಾವುದಕ್ಕೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ನನಗೆ ಕಾಪಾಡ್ಕೊಂಡು ಬಂದಿರೋದೇ ಅದು, ಆಯಿತಾ? ನನ್ನ ಮೈಂಡಲ್ಲಿ ಯಾಕೆ ನನಗೆ ಈ ಥರ ಮಾತುಗಳು ಹಿಂಗೆಲ್ಲ ಫ್ಲೋ ಬರುತ್ತೆ ಅಂತಂದರೆ, ನನ್ನ ಮೇಲೆ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಗೈಸ್, ನಾನು ಯಾವುದು ತಪ್ಪು ಮಾಡ್ತಾಯಿಲ್ಲ ಅಂತ. ಏನೇ ಹೇಳಿದ್ರು ಏನೇ ಮಾಡಿದ್ರು ಅದನ್ನು ಕರೆಕ್ಟಾಗಿ ಹೇಳೇ ಮಾಡಿರ್ತೀನಿ, ಒಂದು ಸಲ ಯೋಚನೆ ಮಾಡೇ ಮಾತಾಡಿರ್ತೀನಿ. ಸೊ ಹಂಗಾಗಿ ಯಾರಿಗೆ ಹೆಂಗೆ ಹೇಳ್ಬೇಕು ಹಂಗೆ ಹೇಳಿರ್ತೀನಿ, ತಪ್ಪೇ ಅನ್ಸಲ್ಲ ನನಗೆ, ಆಯಿತಾ? ಯಾವನ್ಗಾದ್ರು ಬೈಬೇಕು ಅಂತಂದರೆ ಅವ್ನಿಗೆ ಒಂದೆರಡು ಸಲ ಕ್ಷಮಿಸಿರ್ತೀನಿ, ಬೈದಿರಲ್ಲ, ಸಾಫ್ಟಾಗಿ ಮಾತಾಡಿರ್ತೀನಿ. ಮೂರನೇ ಸಲ ಬೈದಿರ್ತೀನಿ, ಅವಾಗ ನನಗೇನು ಅನ್ಸೋದೇ ಇಲ್ಲ, ರಿಗ್ರೆಟೇ ಆಗಲ್ಲ, ಅಯ್ಯೋ ಅವನು ಬೈದ್ಬಿಟ್ಟೆ ಗುರು ಅಂತ ಅನ್ಸೋದೇ ಇಲ್ಲ. ಯಾಕೆಂದರೆ ಅವನು ಬಿಟ್ಟಿರ್ತೀನಿ ಸುಮಾರು ಸಲ, ಆಯಿತಾ? ಹಾಗೆ ಸೊ ಹಾಗಾಗಿ ಫಸ್ಟು ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಆಮೇಲೆ ನಾವು ಕರೆಕ್ಟು ವೇಲ್ ಹೋಗ್ತಾಯಿತ್ತು ಅಂತಂದರೆ ಯಾವುದಕ್ಕೂ ಕೂಡ ನಮಗೆ ಭಯನೇ ಆಗಲ್ಲ, ಯಾವುದಕ್ಕೂ ಕೂಡ ಭಯನೇ ಪಡಲ್ಲ ನಾವು. ಸೊ ಹಂಗಾಗಿ ಯಾರಿಗೂ ಕೂಡ ಎದುರಾಕೋಗ್ಬೇಡಿ. ಸೊ ನಿಮ್ಮ ಕಂಟೆಂಟ್ ಏನು ಅಷ್ಟನ್ನು ಮಾಡ್ತಾ ಆರಾಮಾಗಿ ಪೀಸಾಗಿರಿ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.